Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಕಮಲಾ ಹಂಪನ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಜಕೀಯ, ಸಾಹಿತ್ಯ, ಕ್ರೀಡೆ, ವಿಜ್ಞಾನ. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಕಮಲಾ ಹಂಪನ ಅವರು ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಡ್ತಾರೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಕೇಳ್ತಾರೆ, ಎಸ್ಪೆಷಲಿ ಗ್ರೂಪ್ ಸಿ ಎಕ್ಸಾಮ್ಸಲ್ಲಿ ಅಂತಂದರೆ, ಸೊ ಪರ್ಟಿಕ್ಯುಲರ್ ಪರ್ಸನ್ ಏನಾದರೂ ಡೆತ್ ಆಗಿತ್ತು, ಅವ್ರು ಏನಾದರೂ ಅಚೀವ್ಮೆಂಟನ್ನು ಮಾಡಿದರೆ ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ ಅಂತ ಹೇಳಿ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಸೊ ಕಮಲಾ ಹಂಪನ ಅವರು ಒಬ್ಬ ಸಾಹಿತಿಯಾಗಿದ್ದರು, ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡ್ತಾರೆ. ಮುಖ್ಯವಾಗಿ ಜೈನ ಸಾಹಿತ್ಯ ಸಂಶೋಧಕಿ ಆಗಿದ್ರು. ಕೇಳ್ತಾರೆ ಎಕ್ಸಾಮ್ನಲ್ಲಿ. ಸೊ ಯಾವ ಸಾಹಿತ್ಯ ಸಂಶೋಧಕಿ? ಜೈನ ಸಾಹಿತ್ಯ ಸಂಶೋಧಕಿ ಆಗಿರ್ತಾರೆ. ಹಿರಿಯ ಸಾಹಿತಿ ಕೂಡ ಆಗಿದ್ರು. ಜೈನ ಸಾಹಿತ್ಯ ಸಂಶೋಧಕಿ ಕಮಲಾ ಹಂಪನ ಇತ್ತೀಚೆಗೆ ನಿಧನವನ್ನ ಹೊಂದ್ತಾರೆ. ಕಮಲಾ ಹಂಪನ ಮುಖ್ಯವಾಗಿ ತಮ್ಮ ವೈವಿಧ್ಯಮಯ ಬರಹಗಳಿಂದ ಕನ್ನಡ ಸಾಹಿತ್ಯಕ್ಕೆ ಗಣನೀಯವಾದ ಕೊಡುಗೆಯನ್ನ ನೀಡ್ತಾರೆ. ಅವರ ಕೆಲವೊಂದು ಕೃತಿಗಳನ್ನು ನಾವಿವತ್ತು ನೋಡೋಣ, ಯಾಕಂದ್ರೆ ಎಕ್ಸಾಮ್ನಲ್ಲಿ ಕೇಳ್ತಾರೆ ಕೆಳಗಿನವುಗಳಲ್ಲಿ ಯಾವುದು ಕಮಲಾ ಹಂಪನ ಅವರ ಕೃತಿ ಅಂತ ಕೇಳ್ತಾರೆ. ಮೊದಲನೇದಾಗಿ ನನ್ನೊಳಗಿನ ನಾನು ಅನ್ನೋದು ಮುಖ್ಯ ಕೃತಿಯಾಗುತ್ತೆ. ಆಂತರಿಕ ಆತ್ಮ ಮತ್ತು ಆಧ್ಯಾತ್ಮಿಕತೆಯ ಪ್ರತಿಫಲನ ಮತ್ತು ತಾತ್ವಿಕ ಪರಿಶೋಧನೆಯನ್ನ ಈ ಒಂದು ಕೃತಿ ಒಳಗೊಂಡಿರುತ್ತೆ. ಎರಡನೇದಾಗಿ ಗಾಂಧಿ ತಾತ ಅನ್ನುವಂತಹ ಕೃತಿಯನ್ನು ರಚನೆ ಮಾಡ್ತಾರೆ. ಇದು ಮಹಾತ್ಮ ಗಾಂಧೀಜಿಯವರ ಜೀವನ ಮತ್ತು ತತ್ವಶಾಸ್ತ್ರದಿಂದ ಪ್ರೇರಿತವಾದಂತಹ ಒಂದು ಕೃತಿಯಾಗುತ್ತೆ. ಹಾಗೆ ಮೂರನೇದಾಗಿ ಮಹಿಳಾ ಮತ್ತು ಮಾನವ ಧರ್ಮ ಅನ್ನುವಂತಹ ಕೃತಿಯನ್ನು ರಚನೆ ಮಾಡ್ತಾರೆ. ಇದು ಮಹಿಳೆ ಮತ್ತು ಮಾನವೀಯ ಮೌಲ್ಯಗಳ ಮೇಲೆ ಕೇಂದ್ರೀಕರಿಸುತ್ತೆ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸಮಸ್ಯೆಗಳನ್ನು ಪರಿಹರಿಸುತ್ತೆ.
ನಾಲ್ಕನೇದಾಗಿ ಜೈನ ಧರ್ಮ ಮತ್ತು ಸಂಸ್ಕೃತಿ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ಜೈನ ಧರ್ಮ ಮತ್ತು ಅದರ ಸಾಂಸ್ಕೃತಿಕ ಪ್ರಭಾವವನ್ನು ಅನ್ವೇಷಿಸುವಂತಹ ಒಂದು ವಿದ್ವತ್ಪೂರ್ಣ ಪುಸ್ತಕ ಇದಾಗುತ್ತೆ. ಇನ್ನು ಐದನೇದಾಗಿ ಹೊಸ ಚಿಂತನೆಗಳು ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡ್ತಾರೆ. ಇದು ಸಮಕಾಲೀನ ಸಮಸ್ಯೆಗಳ ಬಗ್ಗೆ ಹೊಸ ದೃಷ್ಟಿಕೋನಗಳನ್ನು ಪ್ರಸ್ತುತಪಡಿಸುವಂತಹ ಪ್ರಬಂಧ ರಚನೆ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಯಾವ ಜಿಲ್ಲೆಯಲ್ಲಿ ನಡೆಯಲಿದೆ ಅಂತ ಪ್ರಶ್ನೆ. ಸೊ ಆಯ್ಕೆಗಳು ವಿಜಯಪುರ, ಕಲಬುರ್ಗಿ, ಮಂಡ್ಯ, ರಾಮನಗರ. ಸರಿಯಾದ ಉತ್ತರ ಆಯ್ಕೆ ಮೂರಾಗತ್ತೆ. ಸೊ ಮಂಡ್ಯ ಜಿಲ್ಲೆಯಲ್ಲಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಸೊ ಈ ಒಂದು ಪ್ರಶ್ನೆಯನ್ನ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಿಮ್ಮ ಎಕ್ಸಾಮ್ಸ್ನಲ್ಲಿ ಕೇಳೇ ಕೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವುದೇ ಎಕ್ಸಾಮ್ನ ಬರೆದ್ರೂ ಕೂಡ ನಿಮಗೆ ಈ ಪ್ರಶ್ನೆ ಕೇಳ್ತಾರೆ ಒನ್ ಆರ್ the other ಎಕ್ಸಾಮ್ಸ್ನಲ್ಲಿ. So Mandya ಜಿಲ್ಲೆಯಲ್ಲಿ ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಸೊ ಇದು ಏನು ಇಂಪಾರ್ಟೆಂಟ್ ಅಂತಂದ್ರೆ ಸಕ್ಕರೆ ನಾಡು ಅಂತ ಕೂಡ ಮಂಡ್ಯಗೆ ಕರೀತಾರೆ. ಆ ಒಂದು ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕು. ಹಾಗಾದ್ರೆ ಎಂಬತ್ತಾರನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲಿ ನಡೆಯಿತು? ಅದು ನಿಮ್ಮ ಹೋಮ್ ವರ್ಕ್. ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಆ ಒಂದು ಆನ್ಸರ್ ಅನ್ನ, ನಿಮ್ಮ ಆನ್ಸರ್ ಅನ್ನ ಕಾಮೆಂಟ್ ಮಾಡುವುದರ ಮೂಲಕ ತಮ್ಮ ಹೋಮ್ವರ್ಕ್ ಅನ್ನ ಮಾಡಬೇಕಾಗತ್ತೆ. ಎಂಬತ್ತೇಳನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇದೆ. ಕನ್ನಡ ಸಾಹಿತ್ಯ ಸಮ್ಮೇಳನ ಏನಿದೆ, ಕನ್ನಡ ಭಾಷೆ ಮತ್ತು ಸಾಹಿತ್ಯವನ್ನ ಉತ್ತೇಜನ ಮಾಡುವಂತಹ ಒಂದು ಉದ್ದೇಶದಿಂದ ಕನ್ನಡ ಭಾಷೆಯನ್ನ ಉತ್ತೇಜನ ಮಾಡಬೇಕು, ಕನ್ನಡ ಸಾಹಿತ್ಯವನ್ನ ಪ್ರೋತ್ಸಾಹ ಮಾಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ವಾರ್ಷಿಕವಾಗಿ ಆಚರಣೆ ಮಾಡುವಂತಹ ಒಂದು ಸಮ್ಮೇಳನ ಆಗುತ್ತೆ. ಕನ್ನಡ ಸಾಹಿತ್ಯ ಪರಿಷತ್ ಏನಿದೆ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನ ಆಚರಣೆ ಮಾಡುತ್ತೆ, ಆಯೋಜನೆ ಮಾಡುತ್ತೆ. ಈ ಒಂದು ಹಬ್ಬದಲ್ಲಿ ಬರಹಗಾರರು, ವಿದ್ವಾಂಸರು, ಉತ್ಸಾಹಿಗಳು ಭಾಗವಹಿಸ್ತಾರೆ. ಸೊ ಇನ್ನೊಂದು ಪಾಯಿಂಟ್ ಇಲ್ಲಿ ಗಮನಕ್ಕೆ ಇರಬೇಕು. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೊದಲ ಬಾರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಬೆಂಗಳೂರಿನಲ್ಲಿ ಆಚರಣೆ ಮಾಡಿದ್ರು. ಸ್ಟಾರ್ ಮಾರ್ಕ್ ಹಾಕೊಳ್ಳಿ ಈ ಒಂದು ಪಾಯಿಂಟ್ ಅನ್ನ. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಮೊದಲ ಬಾರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನ ಬೆಂಗಳೂರಿನಲ್ಲಿ ಆಚರಣೆಯನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತದಲ್ಲಿ ಯಾವ ವರ್ಷದ ಒಳಗಾಗಿ ಏಡ್ಸ್ ಅನ್ನ ನಿರ್ಮೂಲನೆ ಮಾಡುವಂತಹ ಗುರಿ ಹೊಂದಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಎರಡ್ ಸಾವಿರದ ಇಪ್ಪತ್ತೈದು, ಎರಡ್ ಸಾವಿರದ ಇಪ್ಪತ್ತೆಂಟು, ಎರಡ್ ಸಾವಿರದ ಮೂವತ್ತು, ಎರಡ್ ಸಾವಿರದ ನಲವತ್ತು. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಭಾರತದಲ್ಲಿ ಎರಡ್ ಸಾವಿರದ ಮೂವತ್ತರ ವೇಳೆಗೆ ಏಡ್ಸ್ ಅನ್ನ ನಿರ್ಮೂಲನೆ ಮಾಡುವಂತಹ ಗುರಿಯನ್ನ ಹಾಕಿಕೊಳ್ಳಲಾಗಿರುತ್ತೆ. ಸೊ ಇತ್ತೀಚಿನ ಒಂದು ವರದಿಯ ಪ್ರಕಾರ ಯುವಕರಲ್ಲಿ ಎಚ್ ಐ ವಿಯ ಒಂದು ಪ್ರಮಾಣ ಹೆಚ್ಚಾಗಿ ಕಂಡು ಬರ್ತಾ ಇದೆ ಇತ್ತೀಚಿನ ವರದಿ ಪ್ರಕಾರ. ಮುಖ್ಯವಾಗಿ ಮನೆಯನ್ನ ಬಿಟ್ಟು ಸ್ಟಡಿ ಇರ್ಬೋದು ಅಥವಾ ದುಡಿಮೆ ಸಲುವಾಗಿ ಬೇರೆ ಬೇರೆ ನಗರಗಳಲ್ಲಿ ವಾಸ ಮಾಡ್ತಾ ಇರುವಂತಹ ಯುವಕರಲ್ಲಿ ಎಚ್ ಐ ವಿ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಕಂಡು ಬರ್ತಾ ಇದೆ.
ಸೊ ಮುಖ್ಯವಾಗಿ ಕರ್ನಾಟಕದಲ್ಲಿ ಈ ಒಂದು ಅಧ್ಯಯನದ ವರದಿಯ ಪ್ರಕಾರ ಸುಮಾರು ಎರಡು ಲಕ್ಷ ಸೋಂಕಿತರು ಎಚ್ ಐ ವಿಯಿಂದ ಬಳಲ್ತಾ ಇದ್ದಾರೆ. ಎರಡು ಲಕ್ಷ ಎಚ್ ಐ ವಿ ಕೇಸಸ್ಗಳು ಮುಖ್ಯವಾಗಿ ಇಲ್ಲಿ ಕಂಡು ಬರ್ತಾ ಇದೆ. So H I V AIDS ಇಲ್ಲಿ ಎರಡು ಒಂದು ಅಬ್ರಿವೇಷನ್ಸ್ ಏನಿದೆ ಇದನ್ನ ವಿಸ್ತೃತ ರೂಪವನ್ನ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಎಚ್ ಐ ವಿ ಅಂತಂದ್ರೆ human immuno deficiency virus, H I V ಅಂದ್ರೆ human immuno deficiency virus. AIDS ಅಂತಂದ್ರೆ ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ ಆಗುತ್ತೆ, ಅಕ್ವೈರ್ಡ್ ಇಮ್ಯುನೋ ಡಿಫಿಷಿಯನ್ಸಿ ಸಿಂಡ್ರೋಮ್ ಅಂತ. ಸೊ ಎರಡೂ ಒಂದು ಏನು ಅಬ್ರಿವೇಷನ್ಸ್ ಇದೆ ಅದು ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಎಚ್ ಐ ವಿ ಏನ್ ಮಾಡುತ್ತೆ, ಸಿ ಡಿ ಫೋರ್ ಜೀವಕೋಶಗಳ ಮೇಲೆ, ಸೆಲ್ಸ್ಗಳ ಮೇಲೆ ದಾಳಿ ಮಾಡುವ ಮೂಲಕ ಪ್ರತಿರಕ್ಷಣಾ ವ್ಯವಸ್ಥೆಯನ್ನ, ಸೊ ನಮ್ಮ ರೆಸಿಸ್ಟೆನ್ಸ್ ಪವರ್ ಅಥವಾ ಒಂದು ಫೈಟಿಂಗ್ ಪವರ್ ಏನಿರುತ್ತೆ ನಮ್ಮ ಸೆಲ್ಸ್ಗಳ ಫೈಟಿಂಗ್ ಪವರ್ ಅನ್ನ ದುರ್ಬಲಗೊಳಿಸುತ್ತೆ. ಈ ಮೂಲಕ ದೇಹವನ್ನ ಸೋಂಕಿಗೆ ಮತ್ತು ರೋಗಕ್ಕೆ ಒಂದು ಅವಕಾಶ ಮಾಡಿಕೊಡುತ್ತೆ. ಏಡ್ಸ್ ಅನ್ನೋದು ಅಸುರಕ್ಷಿತ ಲೈಂಗಿಕ ಸಂಪರ್ಕ ಅಥವಾ ಒಂದು ಸೂಜಿಗಳನ್ನ ಪದೇ ಪದೇ ಬಳಸೋದ್ರಿಂದ, ಮುಖ್ಯವಾಗಿ ಹಾಸ್ಪಿಟಲ್ಸ್ಗಳಲ್ಲಿ ಸೋಂಕಿತ ಸೂಜಿಗಳನ್ನು ಬಳಸೋದ್ರಿಂದ, ಕಲುಷಿತ ರಕ್ತಗಳ ವರ್ಗಾವಣೆಯಿಂದ, ಹೆರಿಗೆ ಅಥವಾ ಹಾಲುಣಿಸುವ ಸಮಯದಲ್ಲಿ ತಾಯಿಯಿಂದ ಮಗುವಿಗೆ ಹರಡುತ್ತೆ. ಅರ್ಥ ಮಾಡ್ಕೊಳ್ಳಿ. ಸೊ ಎಚ್ ಐ ವಿ ಇರುವಂತಹ ತಾಯಿ ಹಾಲುಣಿಸುವಂತಹ ಸಂದರ್ಭದಲ್ಲಿ ಆ ಮಗುವಿಗೂ ಕೂಡ ಏಡ್ಸ್ ಹರಡುವಂತಹ, ಎಚ್ ಐ ವಿ ಹರಡುವಂತಹ ಸಾಧ್ಯತೆ ಇರುತ್ತೆ. ಸೊ ಕೆಲವೊಂದ್ಸಲ ಕೇಳ್ತಾರೆ, ಈ ಕೆಳಗಿನ ಯಾವುದರ ಮೂಲಕ ಎಚ್ ಐ ವಿ ಹರಡುವುದಿಲ್ಲ ಅಥವಾ ಹರಡುತ್ತದೆ, ಈ ರೀತಿ ಕೂಡ ನಿಮಗೆ ಪ್ರಶ್ನೆಯನ್ನ ಟ್ವಿಸ್ಟ್ ಮಾಡಿ ಕೇಳ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಇತ್ತೀಚೆಗೆ ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಒಪ್ಪಂದವನ್ನ ಮಾಡಿಕೊಳ್ಳಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ರೈಲ್ವೆ, ಆರೋಗ್ಯ, ಬಾಹ್ಯಾಕಾಶ, ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಇತ್ತೀಚೆಗೆ ಭಾರತದ ಭೇಟಿಯನ್ನ ಮಾಡ್ತಾರೆ ಬಾಂಗ್ಲಾದೇಶದ ಪ್ರಧಾನಿಯಾಗಿರುವಂತಹ ಶೇಖ್ ಹಸೀನಾ ಅವರು ಭಾರತಕ್ಕೆ ಭೇಟಿಯನ್ನ ನೀಡ್ತಾರೆ. ಭಾರತದ ಪ್ರಧಾನಿಯಾಗಿರುವಂತಹ ನರೇಂದ್ರ ಮೋದಿಯವರ ಜೊತೆಗೆ ಸುಮಾರು ಹತ್ತು ಒಪ್ಪಂದಗಳನ್ನ ಮಾಡ್ಕೋತಾರೆ. ಮುಖ್ಯವಾಗಿ ಬಾಹ್ಯಾಕಾಶ, ದೂರ ಸಂಪರ್ಕ, ರೈಲ್ವೆ, ಆರೋಗ್ಯ, ಔಷಧ, ವಿಕೋಪ ನಿರ್ವಹಣೆ, ಡಿಜಿಟಲ್ ಸಹಭಾಗಿತ್ವ, ಹಸಿರು ಸಹಭಾಗಿತ್ವ. ಸೊ ಈ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತ ಒಂದು ಒಪ್ಪಂದವನ್ನ ಮಾಡ್ಕೋತಾರೆ. ಇಲ್ಲಿ ಇನ್ನೂ ಎರಡು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ. ಕೋಲ್ಕತ್ತಾ ಮತ್ತು ಬಾಂಗ್ಲಾದೇಶದ ರಾಜ್ ಶಾಹಿ ನಡುವೆ ಪ್ರಯಾಣಿಕ ರೈಲು ಮತ್ತು ಸರಕು ಸಾಗಣೆ ರೈಲಿನ ಒಂದು ಓಡಾಟಕ್ಕೂ ಕೂಡ ಒಪ್ಪಂದ ಆಗುತ್ತೆ. ಕೇಳ್ತಾರೆ, ಯಾವ ಎರಡು ಸ್ಥಳಗಳ ನಡುವೆ ಭಾರತ ಮತ್ತು ಬಾಂಗ್ಲಾದೇಶ ನಡುವೆ ಈ ಒಂದು ಪ್ರಯಾಣಿಕ ರೈಲು, ಸರಕು ಸಾಗಣೆ ರೈಲಿಗೆ ಒಪ್ಪಂದ ಆಯಿತು ಅಂತ, ಕೋಲ್ಕತ್ತಾ ಮತ್ತು ಬಾಂಗ್ಲಾದೇಶದ ರಾಜ್ ಶಾಹಿ ನಡುವೆ. ಇನ್ನೊಂದು ಕೇಳ್ತಾರೆ, ಬಸ್ ಸೇವೆ ಯಾವ ಎರಡು ನಗರಗಳ ನಡುವೆ ಆಯಿತು? ಕೋಲ್ಕತ್ತಾ ಮತ್ತು ಬಾಂಗ್ಲಾದೇಶದ ಚಿತ್ಗಾಂಗ್ ನಡುವೆ ಒಂದು ಒಪ್ಪಂದ ಆಗುತ್ತೆ.
ಎರಡೂ ಪಾಯಿಂಟ್ಗಳು ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಪ್ರಶ್ನೆ, ಯಾವ ಸಚಿವಾಲಯವು ಇತ್ತೀಚೆಗೆ ಮೊದಲ ರಾಷ್ಟ್ರೀಯ ಸಂಯೋಜಕ ಉತ್ಪಾದನಾ ಸಿಂಪೋಸಿಯಂ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಪ್ರಾರಂಭಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ, ಗೃಹ ವ್ಯವಹಾರಗಳ ಸಚಿವಾಲಯ, ರಕ್ಷಣಾ ಸಚಿವಾಲಯ, ನಗರಾಭಿವೃದ್ಧಿ ಸಚಿವಾಲಯ. ಸರಿಯಾದ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ರೀಸೆಂಟ್ ಆಗಿ ನಗರಾಭಿವೃದ್ಧಿ ಸಚಿವಾಲಯ ಮೊದಲ ರಾಷ್ಟ್ರೀಯ ಸಂಯೋಜಕ ಉತ್ಪಾದನಾ ಸಿಂಪೋಸಿಯಂ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಪ್ರಾರಂಭ ಮಾಡುತ್ತೆ. ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಮೊದಲ ರಾಷ್ಟ್ರೀಯ ಸಂಯೋಜಕ ಉತ್ಪಾದನಾ ವಿಚಾರ ಸಂಕಿರಣ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಉದ್ಘಾಟನೆ ಮಾಡಿತು. ಕೇಳ್ತಾರೆ ಯಾವ ಸಚಿವಾಲಯ ಮಾಡಿತು, ಎಸ್ಪೆಷಲಿ ಕೆ ಪಿ ಎಸ್ ಸಿ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ. ಸುಧಾರಿತ ಉತ್ಪಾದನೆಗೆ ಭಾರತದ ಬದ್ಧತೆಯನ್ನ ಇದು ಒತ್ತಿ ಹೇಳುತ್ತೆ. ಮುಖ್ಯವಾಗಿ ಈ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯದ ಕಾರ್ಯದರ್ಶಿ ಆಗಿರುವಂತಹ ಎಸ್ ಕೃಷ್ಣನ್ ಅವರು ಸಂಯೋಜಕ ಉತ್ಪಾದನಾ ಲ್ಯಾಂಡ್ಸ್ಕೇಪ್ ವರದಿಯನ್ನ ಬಿಡುಗಡೆಯನ್ನ ಮಾಡ್ತಾರೆ. ಸಂಯೋಜಕ ಎರಡ್ ಸಾವಿರದ ಇಪ್ಪತ್ತೆರಡರ ಸಂಯೋಜಕ ಉತ್ಪಾದನಾ ರಾಷ್ಟ್ರೀಯ ಕಾರ್ಯತಂತ್ರವನ್ನ ನಿರ್ಮಿಸುವ ಭಾರತದ ಪರಿಸರ ವ್ಯವಸ್ಥೆಯನ್ನ ಇದು ಹೈಲೈಟ್ ಮಾಡುತ್ತೆ. ಬಟ್ ನಮಗೆ ಮುಖ್ಯವಾಗಿ ಏನ್ ಇಂಪಾರ್ಟೆಂಟ್ ಅಂತಂದ್ರೆ ಸಚಿವಾಲಯ ಇಂಪಾರ್ಟೆಂಟ್, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ. ನೀವು ಕೆ ಪಿ ಎಸ್ ಸಿಯ ಹಳೆ ಕ್ವಶನ್ ಪೇಪರ್ಸ್ ಅನ್ನ ತೆಗೆದು ನೋಡಿದಾಗ ಈ ರೀತಿಯಾದಂತಹ ಪ್ರಶ್ನೆಗಳು ಕರೆಂಟ್ ಅಫೇರ್ಸ್ನಲ್ಲಿ ಬಂದಿದೆ. ಹಾಗಾಗಿ ಈ ಪಾಯಿಂಟ್ ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಇತ್ತೀಚೆಗೆ ಹೆಮಿಸ್ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಲಡಾಖ್, ಅಸ್ಸಾಂ, ಮಣಿಪುರ್, ಲಕ್ಷದ್ವೀಪ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಲಡಾಖ್ ಏನ್ ಮಾಡುತ್ತೆ, ಈ ಒಂದು ಹೆಮಿಸ್ ಹಬ್ಬ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಆಯೋಜನೆ ಮಾಡುತ್ತೆ. ಇದು ಟಿಬೇಟಿಯನ್ ಬೌದ್ಧ ಧರ್ಮವನ್ನ ಆಚರಿಸುವಂತಹ ಒಂದು ಹೆಮಿಸ್ ಉತ್ಸವ ಆಗುತ್ತೆ. ಕೇಳ್ತಾರೆ ಯಾವ ಧರ್ಮವನ್ನ ಈ ಹೆಮಿಸ್ ಉತ್ಸವ ಸಂಬಂಧಪಡುತ್ತೆ ಅಥವಾ ಹೆಮಿಸ್ ಉತ್ಸವ ಯಾವ ಧರ್ಮಕ್ಕೆ ಸಂಬಂಧಪಡುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಹೆಮಿಸ್ ಉತ್ಸವ ಏನಿದೆ ಟಿಬೇಟಿಯನ್ ಬೌದ್ಧ ಧರ್ಮಕ್ಕೆ ಸಂಬಂಧಪಡುತ್ತೆ. ಇದು ಲಡಾಖ್ನಲ್ಲಿ ವಾರ್ಷಿಕವಾಗಿ ಆಚರಿಸುವಂತಹ ಹಬ್ಬ ಆಗುತ್ತೆ. ಹೆಮಿಸ್ ಸಚು ಎಂದು ಕರೆಯಲ್ಪಡುವ ಇದು ಗುರು ಪದ್ಮಸಂಭವ ಅವರ ಜನ್ಮ ವಾರ್ಷಿಕೋತ್ಸವಕ್ಕೆ ಸಂಬಂಧಪಡುತ್ತೆ. ಹೆಮಿಸ್ ಸಚು ಅಂತ ಕೂಡ ಇದನ್ನ ಕರೀತಾರೆ. ಎರಡೂ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಫೈರ್ ಡ್ರ್ಯಾಗನ್ ಫೋರ್ ಏಟಿ ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡು ಬಂದಿದೆ. ಇದು ಯಾವ ದೇಶದ ಯುದ್ಧ ತಂತ್ರದ ಬ್ಯಾಲಿಸ್ಟಿಕ್ ಕ್ಷಿಪಣಿಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಜಪಾನ್, ಚೀನಾ, ಯು ಕೆ. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಚೀನಾ ದೇಶದ ಒಂದು ಬ್ಯಾಲಿಸ್ಟಿಕ್ ಕ್ಷಿಪಣಿ ಆಗುತ್ತೆ.
ಚೀನಾದ ಫೈರ್ ಡ್ರ್ಯಾಗನ್ ಫೋರ್ ಏಟಿ ಕ್ಷಿಪಣಿ ಏನಿದೆ ಅದು ಯು ಎಸ್ ಅಮೆರಿಕಾದ ಟಿಕೊಂಡರ್ಗೋ ಕ್ರಾಸ್ ಕ್ರೂಸರ್ ಅನ್ನ ಕೆಂಪು ಸಮುದ್ರದಲ್ಲಿ ಮುಳುಗಿಸಬಹುದು ಅಂತ ಹೇಳಿ ಒಂದು ಅಧ್ಯಯನವನ್ನ ಹೇಳುತ್ತೆ. ಒಂದು ಅಮೆರಿಕಾದ ಕ್ರೂಸರ್ ಕ್ಲಾಸ್ ಕ್ರೂಸರ್ ಟೈಕೊಂಡರ್ಗೋ ಅನ್ನ ಮುಳುಗಿಸಬಹುದು ಅಂತ ಹೇಳಿ ಹೇಳುತ್ತೆ. ಸೊ ನೋರಿಂಕೋ ಗ್ರೂಪ್ ತಯಾರಿಸಿದ ಸೆವೆನ್ ಫಿಫ್ಟಿ ಎಂ ಎಂ ಯುದ್ಧತಂತ್ರದ ಬ್ಯಾಲಿಸ್ಟಿಕ್ ಕ್ಷಿಪಣಿ ನಿಖರವಾದಂತಹ ಮಾರ್ಗದರ್ಶನ ಸಂವೇದಕಗಳನ್ನ ಮತ್ತು ಹೆಚ್ಚಿನ ವೇಗದ ಉಡಾವಣಾ ವೇದಿಕೆಯನ್ನ ಇದು ಒಳಗೊಂಡಿರುತ್ತೆ. ನಾಲ್ಕುನೂರು ಕೆಜಿಗಿಂತ ಹೆಚ್ಚಿನ ಸಿಡಿತಲೆ ಮತ್ತು ಸೆಕೆಂಡಿಗೆ ಐದುನೂರು ಮೀಟರ್ಗಿಂತ ಹೆಚ್ಚಿನ ಪ್ರಭಾವದ ವೇಗದೊಂದಿಗೆ ಇದು ಎರಡು ಹಿಟ್ಗಳೊಂದಿಗೆ ಹತ್ತು ಸಾವಿರ ಟನ್ ಕ್ರೂಸರ್ ಅನ್ನ ನಾಶಪಡಿಸುತ್ತೆ. ಸೊ ಇದು ಐದುನೂರು ಕಿಲೋಮೀಟರ್ ಮೀರುವಂತಹ ಒಂದು ವ್ಯಾಪ್ತಿಯನ್ನ, ದಾಳಿಯ ವ್ಯಾಪ್ತಿಯನ್ನ ಕೂಡ ಹೊಂದಿರುತ್ತೆ. ಮುಂದಿನ ಪ್ರಶ್ನೆ, ಯಾವ ಸಂಸ್ಥೆ ಇತ್ತೀಚೆಗೆ ಸ್ಟೇಟ್ ಆಫ್ ಗ್ಲೋಬಲ್ ಏರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಬಿಡುಗಡೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ವಿಶ್ವ ಬ್ಯಾಂಕ್, ಆರೋಗ್ಯ ಪರಿಣಾಮಗಳ ಸಂಸ್ಥೆ, ವಿಶ್ವ ಆರೋಗ್ಯ ಸಂಸ್ಥೆ, ಯುನೈಟೆಡ್ ನೇಷನ್ಸ್ ಎನ್ವಿರಾನ್ಮೆಂಟ್ ಪ್ರೋಗ್ರಾಮ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ, ಆರೋಗ್ಯ ಪರಿಣಾಮಗಳ ಸಂಸ್ಥೆ. ಈ ಒಂದು ಸಂಸ್ಥೆ ಏನ್ ಮಾಡುತ್ತೆ? ಸ್ಟೇಟ್ ಆಫ್ ಗ್ಲೋಬಲ್ ಏರ್ ಅನ್ನ ಬಿಡುಗಡೆ ಮಾಡುತ್ತೆ. ಹೆಲ್ತ್ ಎಫೆಕ್ಟ್ ಇನ್ಸ್ಟಿಟ್ಯೂಟ್ ಮತ್ತು ಯುನಿಸೆಫ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸ್ಟೇಟ್ ಆಫ್ ಗ್ಲೋಬಲ್ ಏರ್ ವರದಿಯ ಪ್ರಕಾರ ವಾಯು ಮಾಲಿನ್ಯದ ಸಾವು ಏನಿದೆ, ವಾಯು ಮಾಲಿನ್ಯ ಮಾಲಿನ್ಯದಿಂದ ಮುಖ್ಯವಾಗಿ ಜಾಗತಿಕವಾಗಿ ಎರಡನೇ ಅಪಾಯಕಾರಿ ಅಂಶ ಆಗುತ್ತೆ. ವಾಯು ಮಾಲಿನ್ಯ ಜಾಗತಿಕವಾಗಿ ಸಾವುಗಳಿಗೆ ಎರಡನೇ ಮುಖ್ಯ ಕಾರಣ ಆಗುತ್ತೆ. ಇದು ಹೃದ್ರೋಗ ಮತ್ತು ಶ್ವಾಸಕೋಶದ ಕ್ಯಾನ್ಸರ್ಗೆ ಕಾರಣ ಕೂಡ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂಟು ಪಾಯಿಂಟ್ ಒಂದು ಮಿಲಿಯನ್ ಸಾವುಗಳು ವಾಯು ಮಾಲಿನ್ಯದಿಂದ ಸಂಭವಿಸುತ್ತೆ. ಭಾರತ ಮತ್ತು ಚೀನಾ ಜಾಗತಿಕ ವಾಯು ಮಾಲಿನ್ಯ ವಾಯು ಮಾಲಿನ್ಯದ ಕಾಯಿಲೆಯ ಹೊರೆಯಲ್ಲಿ ಸೊ ಮುಖ್ಯವಾಗಿ ಒಂದು ಪಟ್ಟಿಯಲ್ಲಿ ಬರುತ್ತೆ. ಸುಮಾರು ಐವತ್ನಾಲ್ಕು ಪರ್ಸೆಂಟ್ ಕೇಸಸ್ಗಳು ಚೀನಾ ಮತ್ತು ಭಾರತದಲ್ಲಿ ಕಂಡು ಬರ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ವಾಯು ಮಾಲಿನ್ಯ ಭಾರತದಲ್ಲಿ ಒಂದು ಪಾ ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ನಾಲ್ಕುನೂರು ಮಕ್ಕಳ ಸಾವಿಗೆ ಕಾರಣ ಆಗುತ್ತೆ. ಹಾಗೆ ಎರಡು ಲಕ್ಷದ ಮೂವತ್ತೇಳು ಸಾವಿರ ದೀರ್ಘಕಾಲದ ಪ್ರತಿರೋಧಕ ಶ್ವಾಸಕೋಶದ ಕಾಯಿಲೆಯ ಸಾವುಗಳಿಗೂ ಕೂಡ ವಾಯು ಮಾಲಿನ್ಯ ಕಾರಣ ಆಗುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ಗಾರ್ನೆಟ್ ಎಂದರೇನು ಅಂತ ಪ್ರಶ್ನೆ. ಆಯ್ಕೆಗಳು ಆಳವಾದ ಕೆಂಪು ಖನಿಜ, ಎಐ ಮಾದರಿ, ಆಕ್ರಮಣಕಾರಿ ಕಳೆ, ಒಂದು ವಿಧದ ವಿಟಮಿನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಇದೊಂದು ಆಳವಾದಂತಹ ಕೆಂಪು ಖನಿಜ ಆಗುತ್ತೆ. ಯಾವುದು? ಗಾರ್ನೆಟ್. ಇದು ಹೊಸ ಸಂಶೋಧನೆಯು ಆಸ್ಟ್ರೇಲಿಯಾದ ಗುಲಾಬಿ ಗಾರ್ನೆಟ್ ಮರಳು ಅಂಟಾರ್ಟಿಕಾ ಪರ್ವತಗಳಿಂದ ಹುಟ್ಟಿಕೊಂಡಿದೆ ಅಂತ ಹೇಳಿ ಬಹಿರಂಗವನ್ನ ಪಡಿಸುತ್ತೆ.
ಗಾರ್ನೆಟ್ ಹೆಚ್ಚಿನ ತಾಪಮಾನದ ಪರಿಸ್ಥಿತಿಗಳಲ್ಲಿ ರೂಪುಗೊಂಡ ಆಳವಾದಂತಹ ಕೆಂಪು ಖನಿಜ. ಅಲೆಯ ಸವೆತದಿಂದಾಗಿ ಕಡಲ ತೀರದ ಮರಳಿನಲ್ಲಿ ಅಪರೂಪವಾಗಿ ಕಂಡುಬರುತ್ತೆ. ಮೆಟಾಮಾರ್ಫಿಕ್ ಮತ್ತು ಅಗ್ನಿಶಿಲೆಗಳಲ್ಲಿ ಕಂಡುಬರುವ ಗಾರ್ನೆಟ್ಗಳು ಸಾಮಾನ್ಯವಾಗಿ ಅಪಾರದರ್ಶಕದಿಂದ ಅರೆ ಪಾರದರ್ಶಕವಾಗಿ ಮುಖ್ಯವಾಗಿ ಕಂಡುಬರುತ್ತೆ. ಆಸ್ಟ್ರೇಲಿಯಾ ಏನಿದೆ ಪ್ರಪಂಚದ ಅರ್ಧದಷ್ಟು ಗಾರ್ನೆಟ್ಗಳನ್ನು ಉತ್ಪಾದನೆ ಮಾಡುತ್ತೆ. ಕೇಳ್ತಾರೆ ಎಕ್ಸಾಮ್ನಲ್ಲಿ, ಅತಿ ಹೆಚ್ಚು ಗಾರ್ನೆಟ್ಗಳು ಕಂಡುಬರುವಂತಹ ದೇಶ ಯಾವುದು ಅಂತ ಕೇಳಿದ್ರೆ ಆಸ್ಟ್ರೇಲಿಯಾ ಆಗುತ್ತೆ. ಇದನ್ನ ಅಪಘರ್ಷಕ, ರುಬ್ಬುವಂತಹ ಚಕ್ರ, ಅಲಂಕಾರಿಕ ಅನ್ವಯಿಕೆ, ಅಲಂಕಾರಿಕ ವಸ್ತುಗಳಲ್ಲಿ ಈ ಗಾರ್ನೆಟ್ ಅನ್ನ ಮುಖ್ಯವಾಗಿ ಬಳಸ್ತಾರೆ. ಸೊ ಇವಿಷ್ಟು ಇವತ್ತಿನ ಪ್ರಚಲಿತ ಘಟನೆಗಳ ಚರ್ಚೆ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ನ ಪಕ್ಕದಲ್ಲಿ ಜಾಯಿನ್ ಬಟನ್ ಇರುತ್ತೆ. ಜಾಯಿನ್ ಬಟನ್ನ ವಿಶೇಷತೆ ಏನು ಅಂತಂದರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಮತ್ತು join to learn official app ಕೂಡ ಇರುತ್ತೆ. join to learn ಆ್ಯಪ್ನಲ್ಲಿ A O, A A O, P S I, K S ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ ಲಭ್ಯವಿರುತ್ತೆ. ಮತ್ತು join to learn official website ಕೂಡ ಇರುತ್ತೆ. ಆ ವೆಬ್ಸೈಟನ್ನು ಕೂಡ ತಾವಿಲ್ಲಿ ವಿಸಿಟ್ ಮಾಡ್ಬೋದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.